ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು toofan ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. 2017ರ ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ಈಗ FC running ಇದೆ. ಇನ್ಸೂರೆನ್ಸ್ ಒಂದು ಮೊನ್ನೆ ಡ್ಯೂ ಆಗಿದೆ ಅಂತ ರೀಸೆಂಟಾಗಿ ಒಂದು ವಾರ ಮುಂಚೆ, ಬೇಕಾದ್ರೆ ಕಟ್ಕೊಡ್ತಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಗಾಡಿಯವ್ರದ್ದು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೆ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವು ಬೇಗ ವಿಡಿಯೋನ ನೋಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಮಾಡಲದು cruiser?
17 ಸರ್.
2017?
ಹಾಂ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರು ಓನರ್ ಆಗ್ಯಾರ, ಈಗ ತಗೋರು ನಾಲ್ಕನೇದು.
ಓಕೆ, ನೀವೇ ಮೂರನೇವರಾ?
ಹಾಂ, ನಾವೇ ಮೂರನೇದು.
Okay, original RC card ನಿಮ್ಮ ಕಡೆನೇ ಇದೆಯಾ?
ಹಾಂ, ನಮ್ಮಲ್ಲೇ ಇದೆ.
ಓಕೆ, ಇದು ಎಲ್ಲೋ ಬೋರ್ಡಾ ವೈಟ್ ಬೋರ್ಡಾ?
White board, white board.
Okay, FC insurance running ಇದಾವಾ?
Insurance ಮುಗಿದೋದ್ರೆ ಕಟ್ಟಿ ಕೊಡ್ತೀವಿ.
ಇನ್ಸೂರೆನ್ಸ್ ಮುಗಿದಿದೆಯಾ?
ಹಾಂ, ಮುಗಿದದ. ಮೊನ್ನೆ ಒಂದು ವಾರ ಆಯ್ತು ಮುಗಿದು.
ಓಕೆ. ಹಾಂ.
ಕಟ್ಟಿ ಕೊಡ್ತೀವಿ.
ಟೈರೆಲ್ಲ ಹೆಂಗಿದಾವೆ?
ಟೈರು ನಾಲ್ಕಕ್ಕೆ ನಾಲ್ಕು ಸಿಲ್ ಟೈರ್ ಇದೆ.
ನಾಲ್ಕು ನಾಲ್ಕು ಸೀಲ್ ಟೈರು.
ಹಾಂ.
ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸ್ಟೆಪ್ನಿನೂ ಸಿಲ್ ಟೈರ್ನೇ, ಬಟ್ ಅಂದ್ರೆ ರಿಮೋಡಿಗೆ ಬಂದದ.
ಹಾಂ ಹಾಂ.
ಹ್ಞೂ, ರಿಮೋಲ್ಡ್ ಮಾಡಿಸ್ಬೇಕು.
ಓಕೆ, ಇಂಜಿನ್ ಹೆಂಗಿದೆ ಕಂಡೀಷನ್ನು?
ಹ್ಞೂ, ಇಂಜನ್ ಗುಡ್ ಕಂಡೀಷನ್ ಇದೆ.
ಯಾವ್ದು, BS4 BS3 ಅದು?
BS4 ರೀ.
BS4?
ಹಾಂ.
ಓಕೆ, ಏನು ತೊಂದರೆ ಇಲ್ಲ ಅಲ್ಲ ಇಂಜಿನು?
ಏನಿಲ್ಲ ರೀ, ಏನಿಲ್ಲ.
ಹಾಂ, ಬಾಡಿ ಲೈನ್ ಏನಾದರೂ ಡೆಂಟು, ಸ್ಕ್ರಾಚು, ಪೇಂಟು?
ಏನೇನಿಲ್ಲ, ಏನೇನಿಲ್ಲ ರೀ, ಏನು ಮಾಡಿಸಿಲ್ಲ. ಕಂಪ್ನಿ ಕಲರ್ನೇ ಅದು.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಹಾಂ, TV ಇದೆ ರೀ, ಟೇಪ್ ಇದೆ.
ಹಾಂ.
ಮತ್ತು ಅವೆಲ್ಲ ಸಣ್ಣ ಪುಟ್ಟ ಡೋರೇಜರ್ ಗೀರೇಜರ್ ಇದೆ ಇದೆ.
ಹಾಂ ಹಾಂ, ಲೋನ್ ಏನಿಲ್ಲ ಫುಲ್ ಫೈ?
ಊಫರ್ ಇದೆ. ಇಲ್ಲ, ಲೋನ್ ಇದೆ ರೀ, 5 ಲಕ್ಷ ಲೋನ್ ಇದೆ.
ಹಾಂ, ಏನು ಕ್ಲಿಯರ್ ಮಾಡಿಕೊಡ್ತೀರಾ ಅಥವಾ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ ಇಲ್ಲ ರೀ, ಕ್ಲಿಯರ್ ಮಾಡಿ ಕೊಡ್ತೀನಿ.
ಫುಲ್ ಕ್ಯಾಶೇ?
ಹಾಂ, ಫುಲ್ ಕ್ಯಾಶ್ ಕೊಡೋದು.
ಓಕೆ. ಹಾಂ ಹಾಂ, ಎಲ್ಲಿರೋದು ಗಾಡಿದು?
ರಾಯಚೂರಲ್ಲಿ ಶಕ್ತಿನಗರ ಅಂತೇಳಿ.
ಜಿಲ್ಲೆ ಯಾವುದು?
ರಾಯಚೂರು, ರಾಯಚೂರು.
ರಾಯಚೂರಾ?
ಹಾಂ.
ಸಿಟಿನಾ?
ಹಾಂ, ಸಿಟಿ ರೀ, ಸಿಟಿ. ರಾಯಚೂರ್ಲಿಂದ ಒಂದು 20 ಕಿಲೋಮೀಟ್ರ್ ಶಕ್ತಿನಗರ ಅಂತೇಳಿ.
20 ಕಿಲೋಮೀಟ್ರು?
ಹಾಂ, ರಾಯಚೂರ್ಲಿಂದ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
9.30 ಹೇಳೀವಿ ನೋಡಿರಿ.
ಎಷ್ಟು?
9.30.
9,30,000?
ಹಾಂ.
ಜಾಸ್ತಿ ಆಗಲಿಲ್ವಾ ರೇಟು?
ಇಲ್ಲ ಸರ್, ತಂದ ಮ್ಯಾಗ ನಾವು ಖರ್ಚು ಮಾಡೀವಿ ಅಂದ್ರೂ ಹೇಳಿಲ್ಲ. ನಾವು ತಗೊಂಡಿದ್ದು 9.20ಕ್ಕೆ ತಗೊಂಡಿದ್ದು.
ಅಲ್ಲ, ನೀವು ತಗೊಳ್ಳಿದ್ರಿ ಇಲ್ಲ ಅಂತೇನಿಲ್ಲ.
ಹ್ಞೂ.
ಮಾರ್ಕೆಟ್ ರೇಟು ಜಾಸ್ತಿ ಆಯಿತು ಅನಿಸುತ್ತೆ.
ನೋಡಿರಿ, ಏನಾನ ಹೆಚ್ಚು ಕಡಿಮೆ ಮೇಡಮ್ ನಿಮ್ಮ ಚಾನಲ್ ಕಡ್ಲಿಂದ ಬಂದು.
ಸರಿ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇನ್ನೊಂದು ಹಾಕಿ ನೋಡಿರಿ ಸರ್, ಆ ನಂಬರ್ ಹಾಕ್ರಿ ಅವ್ರು ನಮ್ಮ ಅಣ್ಣವ್ರದ್ದು.
ಹಾಂ.
ಇದು ನಮ್ಮದು, ನಮ್ಮ ಅಣ್ಣವರೇ ಮಾತಾಡೋದು, ಹಂಗಾಗಿ.
ಸರಿ ಸರಿ, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿಯವರೇ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣಿಸಿರೋದೇ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಒಂದ್ಸತಿ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆದೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ರೇಟ್ ಒಂದು ಸ್ವಲ್ಪ ಜಾಸ್ತಿ ಹೇಳ್ತಿದ್ದಾರೆ ಅವರು, ಆದ್ರೂ ಒಂದು ಸ್ವಲ್ಪ ಕಡಿಮೆ ಮಾಡ್ತೀವಿ ಸರ್ ಅಂತ ಹೇಳಿದ್ದಾರೆ. ನೋಡಿ, ಆದಷ್ಟು ನಿಮ್ಗೆ ಯಾರಾದರೂ ಏನಾದರೂ ಓಕೆ ಅನಿಸಿದರೆ ಬೇಕಾದ್ರೆ ಅವರಿಗೆ ಸ್ಕ್ರೀನ್ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಮತ್ತು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಗಾಡಿ ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಅಲ್ಲೇ ಒಂದು ಕುತ್ಕೊಂಡು ಒಂದು ವ್ಯವಹಾರವನ್ನು ಡೈರೆಕ್ಟಾಗಿ ಮಾಡ್ಕೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಅಡ್ವಾನ್ಸ್ ಆಗಿ ಫೋನ್ಪೇ, ಗೂಗಲ್ ಪೇ ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಅವೆಲ್ಲ ಸುಮ್ಮನೆ ರಿಸ್ಕ್ ಆಗ್ತವೆ, ಬೇಡ ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ, ಓಕೆನಾ? ಮತ್ತು ನಿಮ್ಮದು ಯಾವ್ದಾದ್ರು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ಸೇಲ್ ಮಾಡ್ಕೊಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ದಯವಿಟ್ಟು ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ಸರಿ ಕೇಳಿಸ್ಕೊಳ್ಳಿ. ಈ ನಂಬರ್ಗೆ ದಯವಿಟ್ಟು ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ? ನಿಮ್ಮ ಗಾಡಿ ಫೋಟೋಸ್ ಮಾತ್ರ ಈ ನಂಬರ್ಗೆ ಕಳಿಸಿ. ಮತ್ತು ನಿಮ್ದು ಏನಾದರೂ ಹೇಳೋದಿತ್ತೋ ಅಥವಾ ಏನಾದರೂ ಕೇಳೋದಿತ್ತು ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಂದರೆ ಆದಷ್ಟು ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ನಿಮಗೆ ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.